Audio Jungle.
ಕರುನಾಡ ಕಂದ ಪಾಕ್ಷಿಕ ಪತ್ರಿಕೆಯ ಎಲ್ಲ ಓದುಗರಿಗೆ ನಾನು ಚಂದ್ರಶೇಖರ ಹೆಬ್ಬಾರ್ ಕೊಲ್ಯ ಮಾಡುವ ಸಪ್ರೇಮ ನಮಸ್ಕಾರಗಳು. ಕಳೆದ ನಾಲ್ಕು ವರ್ಷಗಳಿಂದ ಕರ್ನಾಟಕ ರಾಜ್ಯದಾದ್ಯಂತ ತಲುಪುತ್ತಿರುವ ಈ ನಮ್ಮ ಕರುನಾಡ ಕಂದ ಸಾಮಾಜಿಕ ಜಾಲತಾಣಗಳಲ್ಲಿ ವಾಟ್ಸಪ್ ಮತ್ತು ಯೂಟ್ಯೂಬ್ ಮುಖಾಂತರ ಕನ್ನಡಿಗರ ಮೈಮನ ತಲುಪುತ್ತಿದೆ. ಸಂಪಾದಕರ ಮತ್ತು ಸಮಸ್ತ ವರದಿಗಾರರ ಐಕ್ಯಮತ ಚಟುವಟಿಕೆಗಳಿಂದಾಗಿ ಪತ್ರಿಕೆಯು ಉತ್ತಮವಾಗಿ ಮೂಡಿಬರು ಬಂದು ಹಂತ ಹಂತವಾಗಿ ಬೆಳೆಯುತ್ತಿದೆ. ಸಂಘರ್ಷದ ವಿಷಯಗಳಿಂದ ಅಂತರ ಕಾಯ್ದಿರಿಸಿ ಸ್ನೇಹವನ್ನು ಪಸರಿಸುವ ಪತ್ರಿಕೆಯಾಗಿ ಸಮಾಜಕ್ಕೆ ಉತ್ತಮ ಸಂದೇಶ ಹರಡುವಲ್ಲಿ ಶ್ರಮ ಮತ್ತು ಸಾಧನೆ ಮಾಡಲಾಗಿದೆ. ಇನ್ನೂ ಬಹುಕಾಲ ಈ ಕಂದ ಹೆಮ್ಮರವಾಗಿ ಬೆಳೆದು ಬೆಳೆಯಲಿ ಎಂದು ಹಾರೈಸುತ್ತೇನೆ. ಎಲ್ಲರಿಗೂ ನಮಸ್ಕಾರ.